Hello, welcome back to our YouTube channel. ನಾನು ನಿಮ್ಮ ಚೈತ್ರ. ಇವತ್ತು ಬೆಳಗ್ಗೆನೇ ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಅರೌಂಡ್ ಫೋರ್ ತರ್ಟಿಗೆಲ್ಲ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಯಾಕಪ್ಪ ಇಷ್ಟು ಬೇಗ ಎದ್ದಿದ್ದೀನಿ ಅಂತ ಕೂಡ ಹೇಳ್ತಾ ಹೋಗ್ತೀನಿ. ನಾನು ಎದ್ದಿದ್ದು ಆಲ್ರೆಡಿ ತ್ರೀ ತರ್ಟಿಗೇ ಎದ್ದಿದ್ದೆ. ಎದ್ದು ಸ್ನಾನ ಎಲ್ಲ ಮಾಡಿ ಈಗ ದೇವ್ರ ಮನೆಗೆ ಬರೋ ಅಷ್ಟರಲ್ಲಿ ಫೋರ್ ತರ್ಟಿ ಆಗಿದೆ. ಇವತ್ತು ಆದಿಚುಂಚನಗಿರಿಯಲ್ಲಿ ತೇರಿದೆ. ಬೆಳಗ್ಗಿನ ಜಾವನೇ ನಡೆಯುತ್ತೆ ಅದು. ನಾಲ್ಕು ಮುಕ್ಕಾಲು, ಐದು ಗಂಟೆ, ಐದೂವರೆ ಒಳಗಡೆ ತೇರು ನಡೆಯುವಂಥದ್ದು. ಅದು ಸೂರ್ಯ ಉದಯಿಸೋಕ್ಕೂ ಮುಂಚೆನೇ ಅಲ್ಲಿ ತೇರು ನಡೆಯುತ್ತೆ. ಅದಕ್ಕೋಸ್ಕರ ನಮ್ಮ ಮನೆ ದೇವರು ಕೂಡ ಆಗಿರೋದ್ರಿಂದ ಎದ್ದು ಸ್ವಲ್ಪ ಬೇಗ ತೇರು ನಡೆಯೋ ಟೈಮಿಗೆ ಪೂಜೆ ಮಾಡೋಣ ಅಂತ ಹೇಳಿ ಪೂಜೆ ಮಾಡ್ತಾಯಿದ್ದೀನಿ. ಹಿಂದ್ಲ ದಿನವೇ ಎಲ್ಲನೂ ಕೂಡ ರೆಡಿ ಮಾಡ್ಕೊಂಡಿದ್ದೆ. ಮನೆಯೆಲ್ಲ ಒರೆಸಿದಾಗಿರ್ಬೋದು, ದೇವ್ರ ಪಾತ್ರೆ ಎಲ್ಲ ಶನಿವಾರ ಕೂಡ ಎಲ್ಲ ವಾಶ್ ಮಾಡಿ ಇಟ್ಕೊಂಡಿದ್ದಂಥದ್ದು. ಇವಾಗ ಎದ್ದು ಹೂವೆಲ್ಲ ಸ್ನಾನ ಮಾಡಿ ಹೂವೆಲ್ಲ ಹಾಕಿ ಈಗ ದೀಪ ಕೂಡ ಹಚ್ತಾ ಇದ್ದೀನಿ. ಈ ಬೆಳಗ್ಗೆನೇ ಪೂಜೆ ಮಾಡ್ತಿರೋದ್ರಿಂದ ಏನೋ ಒಂಥರ ಖುಷಿ ಅನ್ನಿಸ್ತಾ ಇತ್ತು. ಫುಲ್ಲು ಸೈಲೆಂಟ್ ಸೈಲೆಂಟ್ ಅನ್ನಿಸ್ತಾ ಇತ್ತು. ಆಚೆ ಕಡೆ ಗಾಡಿಗಳ ಸೌಂಡು ಅಥವಾ ಏನಾದರೂ ತರಕಾರಿ ಸೊಪ್ಪು ಮಾರ್ಕೊಂಬರೋರ ಸೌಂಡು ಇದೆಲ್ಲನೂ ಇಲ್ದಿರ ಪ್ರಶಾಂತವಾಗಿತ್ತು ಅಂತಲೇ ಹೇಳ್ಬೋದು. ಬೆಳಗ್ಗೆ ಟಿ ವಿ ಗಿವಿ ಏನೂ ಹಾಕ್ದಿರ ತುಂಬಾ ಒಂಥರ ಮನಸ್ಸಿಗೆ ನೆಮ್ಮದಿ ಕೊಡ್ತಿತ್ತು ಅಂತ ಅದು ಹೇಳ್ಕೊಳಕ್ಕಾಗೋದಿಲ್ಲ, ಆ ರೀತಿ ಫೀಲ್ ಆಗ್ತಿತ್ತು ನನಗೆ ಬೆಳಗ್ಗೆನೆ ಅಂತ ಹೇಳ್ಬೋದು. ನೋಡ್ಬೋದು ನೀವು ಈಗ ಪೂಜೆಗೆಲ್ಲ ರೆಡಿಯಾಗಿ ದೀಪ ಕೂಡ ಹಚ್ಚಿ ಈಗ ಪೂಜೆ ಕೂಡ ಮಾಡೋ ಟೈಮ್ ಆಗಿದೆ. ಈ ರೀತಿ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದ್ರಿಂದ ನಾವು ಏನೇ ಕೇಳಿಕೊಂಡ್ರೂ ಇಷ್ಟಾರ್ಥಗಳೆಲ್ಲ ಸಿದ್ಧಿ ಆಗುತ್ತೆ ಅನ್ನೋದೊಂದು ನಂಬಿಕೆ ಇದೆ. ಪ್ರತಿದಿನ ಆಗೋದಿಲ್ಲ ಈ ರೀತಿ ಹಬ್ಬ ಹುಣ್ಣಿಮೆಗಳಲ್ಲಿ ಮಾಡುವಂಥದ್ದು. ಹಾಗೆ ಇವತ್ತು ಹುಣ್ಣಿಮೆ ಕೂಡ ಇರೋದ್ರಿಂದ, ಅದರಲ್ಲೂ ಹೋಲಿ ಹುಣ್ಣಿಮೆ ಇರೋದ್ರಿಂದ ಪ್ರತಿ ವರ್ಷ ಹೋಲಿ ಹುಣ್ಣಿಮೆಯಲ್ಲಿ ಆದಿಚುಂಚನಗಿರಿಯಲ್ಲಿ ಈ ತೇರು ನಡೆಯುತ್ತೆ. ಅದು ಬಂದು ಬೆಳಗಿನ ಜಾವ ಸೂರ್ಯ ಉದಯಿಸೋಕ್ಕೂ ಮುಂಚೆನೇ ತೇರನ್ನ ಎಳಿಬೇಕು ಅಂತ ಹೇಳ್ತಾರೆ. ಇಂದಿನ ಕಾಲದಲ್ಲಿ ಆ ತೇರು ಏನಾದ್ರು ಸೂರ್ಯ ಉದಯಿಸ್ಬಿಡ್ತು ಅಂತ ಅಂದರೆ ಅದು ಎಲ್ಲಿಗೆ ಎಳ್ಕೊಂಡು ಎಷ್ಟು ದೂರ ಬಂದಿರುತ್ತೋ ಅಲ್ಲಿಗೆ ಸ್ಟಾಪ್ ಮಾಡಬೇಕು, ನೆಕ್ಸ್ಟ್ ಇಯರ್ ಈ ದಿನ ಬರೋ ತನಕ ಅಂತ ಹೇಳಿ ಒಂದು ಮಾತಿದೆ. ನನಗೆ ಗೊತ್ತಿಲ್ಲ ಅದೆಷ್ಟು ನಿಜ ಎಷ್ಟು ಸುಳ್ಳು ಅಂತ. ನನಗೆ ಗೊತ್ತಿರೋ ಪ್ರಕಾರ, ನಾನು ತಿಳ್ಕೊಂಡಿರೋ ಪ್ರಕಾರ ಇದೊಂದು ಮಾತು ಹೇಳ್ತಾರೆ ಹಾಗಂತ. ಸೊ ಅದೇ ರೀತಿಯಲ್ಲಿ ಅಲ್ಲಿ ತನಕ ಹೋಗಿ ನಾವು ಬರೋದಕ್ಕಾಗೋದಿಲ್ಲ. ಅದಕ್ಕೆ ಮನೇಲೇ ಸಣ್ಣದಾಗಿ ಪೂಜೆ ಕೂಡ ಮಾಡ್ಕೋತಾ ಇದ್ದೀನಿ. ನೈವೇದ್ಯಕ್ಕೆ ಬಾಳೆಹಣ್ಣು ರಸಾಯನ ಕೂಡ ಮಾಡಿದ್ದೆ.
ನೈವೇದ್ಯ ಏನಾದ್ರು ಇಡಬೇಕಲ್ವ ದೇವರಿಗೆ, ಅದಕ್ಕೋಸ್ಕರ ಈಗ ಪೂಜೆ ಎಲ್ಲ ಮುಗಿಸಿ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊಳ್ಳೋಣ ಈ ಒಂದು ವಿಡಿಯೋ ಅಂತ ಹೇಳಿ ನಾನು ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡಿರೋರು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಸೊ ನಿಮ್ಮ ಸಪೋರ್ಟ್ ನಮಗೆ ತುಂಬ ತುಂಬ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ. ಹಾಗೆ ಈ ಒಂದು ಸಮಯದಲ್ಲಿ ಮಕ್ಕಳೇನಾದರೂ ಓದೋ ಮಕ್ಕಳಿದ್ದಾರೆ ಅಂತ ಅಂದರೆ ಅವರು ಈ ರೀತಿ ಬೆಳಗ್ಗೆನೇ ಎದ್ದು ಓದೋದ್ರಿಂದ ವಿದ್ಯೆ ತುಂಬ ಚೆನ್ನಾಗಿ ತಲೆಗತ್ತತ್ತೆ. ಈ ಸಂಜೆ ಮಧ್ಯಾಹ್ನ ಓದೋದಕ್ಕಿಂತನೂ ಇದರಲ್ಲಿ ಈ ಟೈಮ್ನಲ್ಲಿ ಓದಿದ್ರೆ ತುಂಬಾ ಒಳ್ಳೆಯದು ಅಂತ ಕೂಡ ಹೇಳ್ತಾರೆ. ಪೂಜೆ ಎಲ್ಲ ಆದ ನಂತರ ಲಾಸ್ಟಲ್ಲಿ ನಾನು ಈ ರೀತಿ ಸಾಂಬ್ರಾಣಿ ಧೂಪನ ಮನೆ ತುಂಬ ಹಾಕ್ಕೊಂಡು ಬರ್ತೀನಿ. ನಾನು ವಾರಗಳಲ್ಲಿ ಈ ರೀತಿ ಮಾಡ್ತೀನಿ. ಈ ನಡುವೆ ಸ್ವಲ್ಪ ಮನೇಲಿ ಎಲ್ಲರಿಗೂ ಕೆಮ್ಮಾಗಿದ್ರಿಂದ ಇದನ್ನು ಮಾಡ್ತಾ ಇರಲಿಲ್ಲ. ಈ ರೀತಿ ನಾವು ಮನೇಲಿ ಎಲ್ಲ ಮೂಲೆಗಳಿಗೂ ಹೊಗೆ ಮಾಡಿಕೊಂಡು ಈ ರೀತಿ ಧೂಪ ಹಾಕ್ಕೊಂಡು ಬರೋದ್ರಿಂದ ಏನಾದರೂ ನೆಗೆಟಿವ್ ಎನರ್ಜಿ ಇದ್ದರೆ ಅದೆಲ್ಲ ಹೋಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಇದನ್ನು ಮಾಡ್ಕೊತಾ ಬಂದಿದ್ದೀನಿ. ಮತ್ತು ಅದ್ರದ್ದು ಪರಿಮಳ ಇರುತ್ತಲ್ವ ಸಾಂಬ್ರಾಣಿದು, ಅದು ಮನೆಗೆಲ್ಲ ಘಮ ಘಮ ಅಂದಾಗ ನಮಗೆ ಒಂಥರ ಅದು ಪಾಸಿಟಿವ್ ವೈಬ್ಸ್ ಕೂಡ ಕೊಡ್ತಾ ಇರುತ್ತೆ. ತುಂಬ ಚೆನ್ನಾಗಿ ಫೀಲ್ ಅನ್ನಿಸ್ತಾ ಇರುತ್ತೆ ಮನೇಲೆಲ್ಲ. ಇವತ್ತು ಅಷ್ಟೇ, ಅದರಲ್ಲೂ ಬೆಳಗಿನ ಪೂಜೆ ಆಗಿದ್ದರಿಂದ ಒಂಥರ ಚಂದ ಅನ್ನಿಸ್ತಿತ್ತು ಮನೇಲೆಲ್ಲ. ಸಾಂಬ್ರಾಣಿ ಘಮ ಘಮ ಇರ್ಬೋದು, ದೀಪ ಹಚ್ಚಿರೋದು, ಗಂಧಕಡ್ಡಿ ಹಚ್ಚಿರೋದು, ಅಷ್ಟು ಬೆಳಗ್ಗೆನೇ ಪೂಜೆ ಮಾಡಿರೋದು, ಅದೆಲ್ಲ ಏನೋ ಒಂಥರ ಪಾಸಿಟಿವ್ ವೈಬ್ಸೇ ಕೊಡ್ತಿತ್ತು ಅಂತ ಹೇಳ್ಬೋದು. ಈ ರೀತಿ ಮನೇಲೆಲ್ಲ ನಾನು ಪೂಜೆ ಮಾಡಿ ಆ ನಂತರ ನನ್ನ ಹಸ್ಬೆಂಡ್ಗೂ ಕೂಡ ಇವತ್ತು ಹೋಲಿ ಇರೋದ್ರಿಂದ ರಜಾ ಇತ್ತು. ಇಲ್ಲೇ ಅತ್ತಿಗುಪ್ಪೆಯಲ್ಲಿ ಪ್ರತಿ ವರ್ಷ ನರಸಿಂಹಸ್ವಾಮಿ jathre ಮಾಡ್ತಾರೆ, ತೇರು ಕೂಡ ಮಾಡ್ತಾರೆ, ಪಲ್ಲಕ್ಕಿ ಉತ್ಸವ ಇರುತ್ತೆ. ನಾವು ಯೂಶ್ವಲಾಗಿ ಮಧ್ಯಾಹ್ನದ ಮೇಲೆ ಹೋಗ್ತಿದ್ವಿ, ಇವರೆಲ್ಲ ಡ್ಯೂಟಿ ಸ್ಕೂಲ್ಗೆಲ್ಲ ಹೋದ ನಂತರ. ಇವತ್ತು ಇವ್ರು ಇರೋದ್ರಿಂದ ಹೋಗಿ ಬರೋಣ, ಹೇಗಿದ್ರು ಇನ್ನೂ ಟೈಮ್ ಇದೆ ಚಿದು ಸ್ಕೂಲ್ಗೆಲ್ಲ ಹೋಗೋದಕ್ಕೆ ಅಂತ ಹೇಳಿ ಫೈವ್ ತರ್ಟಿ ಹಾಗೆ ಹೊರಟಿದ್ದೀವಿ. ಮನೇಲಿ ಪೂಜೆ ಆದ ನಂತರ ನೋಡ್ಬೋದು ಎಷ್ಟು ಇನ್ನೂ ಕತ್ಲೆ ಕತ್ಲೆ ಥರ ಇತ್ತು. ಮತ್ತು ಮನೆಯೊಳಗಡೆ ತುಂಬ ಸೆಕೆ ಅನ್ನಿಸ್ತಿತ್ತು, ಆಚೆ ಕಡೆ ಅಷ್ಟೇ ತಂಪಾದ ಗಾಳಿ ಇತ್ತು ಅಂತಲೇ ಹೇಳ್ಬೋದು. ಇದು ಅತ್ತಿಗುಪ್ಪೆ ಬಸ್ ಸ್ಟ್ಯಾಂಡ್ ಪಕ್ಕದ ರೋಡ್ನಲ್ಲೇ ಇದೆ. ಇಲ್ಲಿ ಪ್ರತಿ ವರ್ಷ ಕೂಡ ಈ jathre ಮಾಡ್ತಾರೆ. ಹಾಗೆ ಇಲ್ಲಿ ಈ ಮೈಲಾರಲಿಂಗ ಸ್ವಾಮಿದೆಲ್ಲ ಪರಾಕ್ ಕೂಗೋದು ಅಂತ ಹೇಳ್ತಾರಲ್ವ, ಅಂದರೆ ಭವಿಷ್ಯ ನುಡಿಯೋದು ಅಂತ, ಅದನ್ನು ಕೂಡ ಮಾಡ್ತಿದ್ದಾರೆ, ಕೇಳಿ.
ಎಲ್ಲಾರು ನೋಡು.
ಹ್ಮ್
ಇಲ್ಲಾದ್ರೂ ಗಣೇಶ ತರ ಇದ್ದಿದ್ಕೊಂಡಿದೆ ಕಣ ಇಲ್ಲಿ. ಎಲ್ಲ ಡಿಸೈನ್ ಡಿಸೈನ್ ತರ ಮಾಡಿ.
ತಂಬಿಟ್ಟಿಗೆ ಹೆಂಗ್ ಡಿಸೈನ್ ಮಾಡೋರ್ ನೋಡ್,
ಅದು ಮಾರ್ಕೆಟ್ ಅಲ್ಲಿ ಸಿಕ್ಕಲ್ಲ ತರದಲ್ಲ.
ಹೆಂಗ್ ಎಷ್ಟ್ ಚಂದ ಡಿಸೈನ್ ಮಾಡ್ಕೊ ಬಂದವ್ರೆ ಬೆಳಗ್ ಬೆಳಗ್ಗೆನೆ.
ಬೆಳಗ್ಗೆಲ್ಲ ಬೆಳಗಾನ ನಿದ್ದೆಗೆ.
ಇಲ್ಲಿ ಪ್ರತಿ ವರ್ಷ ಇದೇ ರೀತಿ ಅದ್ಧೂರಿಯಾಗಿ jathre ನಡೆಯುತ್ತೆ. ಪ್ರತಿ ಸಾರಿನೂ ಈ ರೀತಿ ಕಾಮನ ಹುಣ್ಣಿಮೆ ದಿನ ನಡೆಯುತ್ತೆ. ಹಾಗೆ ಈ ಟೈಮ್ಗೆ ಬೆಳಗ್ಗೆ ಐದೂವರೆ ಐದು ಗಂಟೆ ಐದೂವರೆಗೇ ದೇವಸ್ಥಾನದಲ್ಲಿ ಅನ್ನಪ್ರಸಾದ ಕೂಡ ನಡೆಯುತ್ತೆ. ನಾವು ಅಲ್ಲಿ ತನಕ ವೆಯ್ಟ್ ಮಾಡಲಿಲ್ಲ, ತುಂಬಾ ರಶ್ ಇತ್ತು. ಅದರಲ್ಲೂ ತಂಬಿಟ್ಟಾರತಿ ತಂದಿದ್ದಾರಲ್ಲ, ಅವರಿಗೆ ಫಸ್ಟ್ ಪ್ರಯಾರಿಟಿ ಇತ್ತು. ಯಾಕೆಂದರೆ ಅವರು ಇಡೀ ದಿ ಇಡೀ ರಾತ್ರಿ ಜಾಗರಣೆ ಇದ್ದು ಅಲ್ಲಿ ದೇವ್ರ ಹತ್ರ ಬಂದಿರ್ತಾರೆ, ಅದಕ್ಕೋಸ್ಕರ ಅವ್ರನ್ನ ಫಸ್ಟ್ ಒಳಗೆ ಬಿಡೋದು, ಆನಂತರ ನಮ್ಮನ್ನು ಅಂತ ಇತ್ತು. ನಾನು ಅದಕ್ಕೆಲ್ಲ ವೆಯ್ಟ್ ಮಾಡಲಿಲ್ಲ. ಇದು ಬಂದು ಲಕ್ಷ್ಮೀ ನರಸಿಂಹಸ್ವಾಮಿ. ಸೊ ಇದನ್ನೆಲ್ಲ ನೋಡಿಕೊಂಡು ಒಂಥರ ಖುಷಿ ಅನ್ನಿಸ್ತು. ಇವತ್ತಿನ ಡೇ ಫುಲ್ಲೂ ಖುಷಿಯಾಗೇ ಇತ್ತು. ಬೆಳಗ್ಗೆನೇ ಎದ್ದಿದ್ರಿಂದನೂ ಅದಕ್ಕೂ ಅಥವಾ ಮನೇಲಿ ಅಷ್ಟು ಶಾಂತವಾಗಿ ಪೂಜೆ ಮಾಡಿದ್ದಕ್ಕೋ ಏನೋ ನನಗೆ ಗೊತ್ತಿಲ್ಲ, ತುಂಬಾ ಖುಷಿ ಕೊಡ್ತು ಅಂತಲೇ ಹೇಳ್ಬೋದು. ನೋಡಿ, ನಾನು ಬರುವಾಗ ಕತ್ಲಿತ್ತು, ಎಷ್ಟು ಬೇಗ ಬೆಳಕಾಗಿದೆ ಅಂತ. ಇದನ್ನೆಲ್ಲ ನೋಡಿಕೊಂಡು ಮನೆ ಕಡೆ ಕೂಡ ಹೊರಟ್ವಿ. ಹೋಗ್ತಾ ಹಾಗೆ ಕಲ್ಲಂಗಡಿ ಹಣ್ಣು ಕೂಡ ಮಾರ್ತಾಯಿದ್ರು. ಸೊ ಅದನ್ನು ಕೂಡ ತಗೊಂಡು ಇವಾಗ ಮನೆ ಕಡೆ ಹೋಗ್ತಾ ಇದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೂ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.